ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು ಮಟ್ಟಿಗೆ ಈ ವಿಡಿಯೋನ ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ, ನಮ್ಮ ಘನ ಸರ್ಕಾರ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಇವತ್ತು ಬಜೆಟ್ ಮಂಡನೆ ಮಾಡಿದ್ದಾರೆ. ಅತಿಥಿ ಶಿಕ್ಷಕರಿಗೆ ಒಂದು ಕಡೆ ಸುಣ್ಣ, ಇನ್ನೊಂದು ಕಡೆ ಶಿಕ್ಷಕ ಆಕಾಂಕ್ಷಿಗಳಿಗೆ ಅವರ ಮುಖಕ್ಕೂ ಸುಣ್ಣವನ್ನು ಬಳಿಯುವಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದ್ದ ಮಾಡ್ಯದ. ಎರಡು ಮೂರು ಸಾರಿ ಅತಿಥಿ ಶಿಕ್ಷಕರು ಕೂಡ ಹೋರಾಟ ಕೇಳಿದ್ರು, ಅದಕ್ಕೂ ಕೂಡ ಇವರು ಬೆಲೆ ಕೊಡಲಿಲ್ಲ. ಎರಡು ಮೂರು ಸಾರಿ ಶಿಕ್ಷಕ ಆಕಾಂಕ್ಷಿಗಳು ಕೂಡ ಹೋರಾಟಕ್ಕೆ ಇಳಿದ್ರು, ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಟ್ರೆ ತಂದ, ಅದಕ್ಕೂ ಕೂಡ ಇವರು ಬೆಲೆ ಕೊಡಲಿಲ್ಲ. ಇವರು ಎಲ್ಲಿಗೆ ಬಂದು ನಿಂತಿದಾರಪ್ಪ ಅಂದ್ರ, ಕರ್ನಾಟಕ ರಾಜ್ಯದ ಮೇಲೆ ಸಾಲ ಆದ್ರೂ ಪರವಾಗಿಲ್ಲ, ಎಲ್ಲ ಬೆಲೆ ಏರಿಕೆ ಆದ್ರೂ ಕೂಡ ವಿಚಾರ ಮಾಡೋದಿಲ್ಲ. ಆದ್ರೆ ನಾವು ಮಾತ್ರ ನಾವು ಕೈಗೊಂಡಿರ್ತಕ್ಕಂಥ ಇವು ಏನು ಯೋಜನೆಗಳು ಅದಾವಲ್ಲ, ಬಸ್ ಫ್ರೀ, ಕರೆಂಟ್ ಫ್ರೀ, ತಿಂಗಳ ಎರಡು ಸಾವಿರ ರೂಪಾಯಿ ಫ್ರೀ, ಇದ್ರ ಮಾತ್ರ ಕೈ ಬಿಡೋದಿಲ್ಲ. ಯಾಕಂದ್ರೆ ಅಧಿಕಾರದ ದಾಹ, ಅಧಿಕಾರ ಕೈ ತಪ್ಪಿ ಹೋಗ್ತದಂತಕ್ಕಂಥ ಭಯ ಇವ್ರಿಗದ. ಮುಂಬರುವ ಚುನಾವಣೆಗಳಲ್ಲಿ ಇವರ ಪಕ್ಷ ಆಯ್ಕೆ ಆಯ್ಕೆ ಆಗೋದಿಲ್ಲ, ಹೆಚ್ಚಿನ ಸ್ಥಾನಮಾನವನ್ನು ಗಳಿಸೋದಿಲ್ಲ, ಅಧಿಕಾರಕ್ಕೆ ಬರೋದಿಲ್ಲ ಅನ್ನೋ ಭಯ ಇವರನ್ನ ಕಾಡಾಕತ್ತದ. ಅದಕ್ಕೆ ಇವ್ರು ಮಾಡ್ತಕ್ಕಂಥ ಕೆಲಸ ಏನಪ್ಪಾ ಅಂದ್ರ ಸುಣ್ಣವನ್ನ ಬಳಿತಕ್ಕಂಥ ಕೆಲಸವನ್ನ ಮಾಡಿದಾರ. ಎರಡು ಸಾವಿರದ ಐದುನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಐದುನೂರು ಪಬ್ಲಿಕ್ ಶಾಲೆಗಳನ್ನ ನಿರ್ಮಾಣ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಸಿದ್ದರಾಮಯ್ಯನವರು ಘೋಷಣೆ ಮಾಡ್ತಾರೆ. ಎರಡು ಸಾವಿರದ ಐದುನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಐದುನೂರು ಶಾಲೆಗಳನ್ನ ನಿರ್ಮಾಣ ಮಾಡ್ತೀರಂದ್ರ ಅದಕ್ಕೆ ಶಿಕ್ಷಕರ ಕೊರತೆ ಆಗ್ತದನೋ ಅಥವಾ ಇಲ್ಲೋ ಅನ್ನೋ ಒಂದು ವಿಚಾರ ಕೂಡ ನಿಮ್ಮ ತಲೆಯಾಗ ಬರ್ತಾ ಇಲ್ಲ. ಇರ್ತಕ್ಕಂಥ ಶಾಲೆಗಳನ್ನ ಅಭಿವೃದ್ಧಿ ಮಾಡ್ತಾ ಇಲ್ಲ ನೀವು. ಇರ್ತಕ್ಕಂಥ ಶಾಲೆಗಳಲ್ಲಿ ಶೌಚಾಲಯದ ಕೊರತೆ ಅದ, ಇರ್ತಕ್ಕಂಥ ಶಾಲೆಗಳಲ್ಲಿ ನೀರಿನ ಕೊರತೆ ಅದ, ಇರ್ತಕ್ಕಂಥ ಶಾಲೆಗಳಲ್ಲಿ ಕಟ್ಟಡಗಳು ಸರಿಯಾಗಿಲ್ಲ, ಇವತ್ತು ನಾಳೆ ಬಿದ್ದು ಹೋಗುವಂಥವು ಅದಾವ, ಇರ್ತಕ್ಕಂಥ ಶಾಲೆಗಳಲ್ಲಿ ಸರಿಯಾಗಿ ಹಂಚಿಲ್ಲ, ಯಾವಾಗ ಮುರಿದು ಬೀಳ್ತದೆ ಅನ್ನೋದು ಗೊತ್ತಿಲ್ಲ. ಇನ್ನು ಎರಡು ಸಾವಿರದ ಐದುನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಐದುನೂರು ಶಾಲೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಹೋಗ್ತೀರಂದ್ರೆ ಸಿದ್ದರಾಮಯ್ಯನವರೇ, ನಿಮ್ಗೆ ಇದು ಕನ್ನಡವನ್ನು ಬೆಳೆಸ್ತಕ್ಕಂಥ ಪರಿ ಏನ? ಇದು ನೀವು ಕನ್ನಡ ಭಾಷೆಗೆ ಕೊಡ್ತಕ್ಕಂಥ ಬೆಲೆ ಏನ? ನೀವು ಕೂಡ ಒಬ್ಬ ಗುರುವಿನಿಂದ ಬೆಳೆದು ಬಂದಿರತಕ್ಕಂಥ, ನೀವು ಕೂಡ ಪ್ರಾಥಮಿಕ ಶಾಲೆಯಿಂದ ಬೆಳೆದು ಹೋಗಿರ್ತಕ್ಕಂಥವ್ರು. ಸರ್ಕಾರಿ ಶಾಲೆಗಳಿಗೆ ಕೊಡ್ತಕ್ಕಂಥ ಗೌರವ ಏನಿದೆ ನಿಮ್ದು?
ಮತ್ತೇನು ಹೇಳ್ತೀರಪ್ಪ ಅಂದ್ರೆ ನೀವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಖಾಲಿ ಇರುವ ಐದು ಸಾವಿರದ ಎರಡು ನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗಳನ್ನ ಭರ್ತಿ ಮಾಡಲಾಗುವುದು. ಇದನ್ನ ಹೇಳಿ ನೀವು ಆರು ತಿಂಗಳಾಯ್ತು. ಭರ್ತಿ ಮಾಡಲಾಗುವುದು ಇದನ್ನ ಹೇಳಿ ಆರು ತಿಂಗಳಾಯ್ತು. ಇನ್ನು ಏನು ಹೋರಾಟ ಮಾಡಿತ್ತಲ್ಲ, ಎಂಬತ್ತು ಸಾವಿರ ಶಿಕ್ಷಕರ ಕೊರತೆ ಆದ ಇಡೀ ಕರ್ನಾಟಕಾದ್ಯಂತ ಸರ್ ಸರ್ಕಾರಿ ಶಾಲೆಗಳಲ್ಲಿ, ಅದು ಇವತ್ತು ಪ್ರೌಢ ಆಗಿರ್ಬೋದು, ಪ್ರಾಥಮಿಕ ಆಗಿರ್ಬೋದು, ಕಾಲೇಜು ವಿಭಾಗ ಆಗಿರ್ಬೋದು, ಎಂಬತ್ತು ಸಾವಿರ ಶಿಕ್ಷಕರ ನೇಮಕಾತಿ ಆಗಬೇಕು ಅಂತಂದ ಹಗಲಿ ರಾತ್ರಿ ಕಣ್ಣಾಗ ಎಣ್ಣೆ ಹಾಕೊಂಡು ಹೋದಾಗದಾರ ನಿಮ್ಮ ಮುಂದೆ ಬಂದು ಕೂತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಾಗ ಹೋರಾಟ ಮಾಡಿದ್ರು. ಆದ್ರೆ ನೀವೇನ್ ಹೇಳ್ತೀರ ಬಜೆಟ್ನಲ್ಲಿ ಅಂದ್ರ, ಖಾಲಿ ಇಲಾಖೆಯಲ್ಲಿ ಖಾಲಿ ಇರುವ ಇಲಾಖೆಯಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ತರ್ಕಬದ್ಧಗೊಳಿಸಿ ಐದು ಸಾವಿರ ಹುದ್ದೆಗಳನ್ನ ಭರ್ತಿ ಮಾಡಲು ಕ್ರಮ ವಹಿಸಲಾಗುವುದು. ಐದು ಸಾವಿರ ಹುದ್ದೆಗಳನ್ನ ಏನ್ ಐವತ್ತು ಸಾವಿರ ಹೇಳಿದಂಗೆ ಹೇಳ್ತಾರಲ್ಲ ಮಾರಾಯ, ಐವತ್ತು ಸಾವಿರ ಶಿಕ್ಷಕರ ನೇಮಕಾತಿ ಕರೆದಂಗೆ ಮಾಡಿದ್ರಲ್ಲ. ಹಗಲಿ ರಾತ್ರಿ ಹೋದಾಗ ಅವ್ರ ಪರಿಸ್ಥಿತಿ ಏನು? ಊರ್ಲ್ ಹಾಕೊಂಡು ಸಾಯಬೇಕಾಗಿ ಪರಿಸ್ಥಿತಿ ಬರ್ತೀಗ. ಐದು ಸಾವಿರ ಶಿಕ್ಷಕರ ನೇಮಕಾತಿಗೆ ಕ್ರಮ ವಹಿಸಲಾಗುವುದು ಅಂತ ಹೇಳ್ತೀರಿ. ಮತ್ತೇನು ಹೇಳ್ತೀರಪ್ಪ ಅಂದ್ರೆ ನೀವು ಈ ಏನು ಶಿಕ್ಷಕರ ನೇಮಕಾತಿ ಅದಲ್ಲ, ನೇಮಕಾತಿ ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ ಕಲ್ಯಾಣ ಕರ್ನಾಟಕ ಆಗಿರ್ಬೋದು ಅಥವಾ ಇನ್ನು ಮುಂಬರ್ತಕ್ಕಂಥ ಐದು ಸಾವಿರ ಏನು ಕ್ರಮ ವಹಿಸಿ ಅದು ನಮ್ಗೆ ಗೊತ್ತಿಲ್ಲ, ಇದು ಆರು ತಿಂಗಳು ಅದಾಗೈತಿ, ಇದೆಷ್ಟು ತಿಂಗಳು ನಮ್ಗೆ ಗೊತ್ತಿಲ್ಲ, ಇದು ಅಥವಾ ಎಷ್ಟು ವರ್ಷ ಗೊತ್ತಿಲ್ಲ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂಗ ನಿಮ್ದು ಬಜೆಟ್ ಎಷ್ಟು ಅಂತಾನೆ ಹೇಳೋದಿಲ್ಲ ನೀವು. ಅಂದ್ರೆ ನೀವು ಬಜೆಟ್ ಬಜೆಟ್ ಅನ್ನ ಹೇಳ್ತಾ ಇಲ್ಲ, ಈಗ ಸಂಬಂಧ ನೇಮಕಾತಿಗೆ ಸಂಬಂಧಪಟ್ಟ ಬಜೆಟ್ ಅನ್ನ ನಿಮ್ಮ ಹತ್ರ ಇಲ್ಲ ಅಂದ ತಕ್ಷಣ ನೀವು ನೇಮಕಾತಿ ಮಾಡ್ಕೊಳ್ಳೋರು ಯಾವಾಗ? ಒಂದು ವರ್ಷಕ್ಕೆ ಎರಡು ಸಾರಿ ಟಿ ಇ ಟಿಯನ್ನು ನಡೆಸ್ಬೇಕು, ಆ ಒಂದಾದ್ರೂ ಮಾತು ನಿಮ್ಮಲ್ಲೇ ಅದ್ರ ಬಗ್ಗೆ ಏನಾದರೂ ಸ್ವಲ್ಪ ಓಕೆ ಬಜೆಟ್ನಾಗ ಹೇಳಕ್ ಬರೋದಿಲ್ಲಲ್ಲ, ಹ್ಮ್ ಓಕೆ, ಯಾಕಂದ್ರೆ ನೀವು ಮುಖ್ಯಮಂತ್ರಿಗಳು, ನೀವು ಏನು ಹೇಳ್ತಾರಲ್ಲ ಅದನ್ನ ನಾವು ಕೇಳಬೇಕಾಗ್ತದೆ. ನೀವು ಮುಖ್ಯಮಂತ್ರಿ ನಿಮ್ಮನ್ನ ಆಯ್ಕೆ ಮಾಡಿ ನಾವು ಕಳಿಸಿದೇವೆ, ನಿಮ್ಮ ಬಗ್ಗೆ ಅಪಾರವಾದ ಗೌರವದ ಇವತ್ತಿಗೂ ಆದ ಮೊದಲು ಇತ್ತು, ಮುಂದೆ ಇರಬಹುದು. ಆದ್ರೆ ನನ್ನ ಶಿಕ್ಷಕ ಆಕಾಂಕ್ಷಿಗಳಿಗೆ ನೀವು ಕೊಟ್ಟಿರ್ತಕ್ಕಂಥ ಏನಿದು ಬಂಪರ್ ಕೊಡುಗೆ ಅದಲ್ಲ, ಇದನ್ನ ಮಾತ್ರ ಯಾವತ್ತೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ಇದರ ಪ್ರತಿಫಲವನ್ನ ನೀವು ಉಣ್ತೀರಿ ಹಂಡ್ರೆಡ್ ಪರ್ಸೆಂಟ್. ಮುಂದುವರೆದು ನನ್ನ ಅತಿಥಿ ಶಿಕ್ಷಕರ ಬಾಂಧವರಿಗೆ ನಾನು ಮೊದಲಿಂದ ಹೇಳ್ತಾ ಬಂದಿದ್ನಿ, ನಾ ಅತಿಥಿ ಶಿಕ್ಷಕರಿಗೆ ಮೊದಲಿಂದ ಹೇಳ್ತಾ ಬಂದಿದ್ನಿ, ನೀವು ನನ್ನ ಮಾತನ್ನ ಕೇಳಲಿಲ್ಲ. ನೀವು ನನಗೆ ಕೆಲವೊಂದಿಷ್ಟು ಜನ ಏನ್ ಮಾಡಿದ್ರಪ್ಪ ಅಂದ್ರೆ, ನೀವು ಅತಿಥಿ ಶಿಕ್ಷಕರ ವಿರುದ್ಧವಾಗಿ ಮಾತಾಡ್ತೀರಿ, ಅತಿಥಿ ಶಿಕ್ಷಕರ ವಿರುದ್ಧವಾಗಿ ಮಾತಾಡ್ತೀರಿ ಅಂತಂದು ನನಗೆ ಹೇಳ್ಕೊತ ಬಂದಿದ್ದೆ. ನಾನು ನಿಮ್ಗೆ ಹೇಳ್ತಾ ಇದ್ನಿ, ನೀವು ಭಾಳ ಮಾಡಿದ್ರೆ ಎರಡು ಸಾವಿರ ಪೇಮೆಂಟ್ ಹೆಚ್ಚಾಗ್ಬೋದು ಅಂತ ಹೇಳಿದ್ ನಾನು ಎಷ್ಟೋ ವಿಡಿಯೋಗಳಲ್ಲಿ ನಾನು ಹೇಳಿದ್ನಿ. ಭಾಳ ಭಾಳ ಮಾಡಿದ್ರೆ ಇವರು ನಿಮ್ಗೆ ಎರಡು ಸಾವಿರ ಸಂಬಳವನ್ನು ಹೆಚ್ಚಿಗೆ ಮಾಡ್ಬೋದು ಇವರು, ನೀವು ನೇಮಕಾತಿಗಾಗಿ ಹೋರಾಟ ಮಾಡ್ರಿ ಅಂತ ಹೇಳಿದ್ ನಾನು ನಿಮ್ಗೆ. ಅಟ್ಲೀಸ್ಟ್ ಅತಿಥಿ ಶಿಕ್ಷಕರಿಗೆ ಒಂದು ಈಗೇನೋ ಹತ್ತು ಸಾವಿರದ ಒಬ್ರಿಗೆ ಹನ್ನೆರಡು ಸಾವಿರದ ಕಾಲೇಜ್ ಇದ್ದವ್ರಿಗೆ ಐತಲ್ಲ, ಅಟ್ಲೀಸ್ಟ್ ಒಂದು ಅವ್ರಿಗೊಂದು ಐದು ಸಾವಿರ ರೂಪಾಯಿ ಹೆಚ್ಚು ಮಾಡಿದ್ರು ಕೂಡ ಪ್ರೌಢ ಮತ್ತು ಪ್ರಾಥಮಿಕಕ್ಕೆ ಒಂದು ಹದಿನೈದು ಹದಿನಾರು ಸಾವಿರ ಆಗ್ತಿತ್ತು, ಮತ್ತು ಕಾಲೇಜ್ ವಿಭಾಗಕ್ಕೆ ಒಂದು ಹದಿನೇಳು ಹದಿನೆಂಟು ಸಾವಿರದ ಆಗ್ತಿತ್ತಲ್ಲ.
ನಾವು ಇಪ್ಪತ್ತು ಸಾವಿರ ಇಟ್ಕೊಂಡಿದ್ದು, ಅವ್ರ ಮತ್ತೆ ಬೇರೆ, ನಾವು ಇಪ್ಪತ್ತು ಸಾವಿರ ಇಟ್ಕೊಂಡಿದ್ದು, ಅದನ್ನ ಅವ್ರು ಕೊಡುವಂಥ ಕೆಪಾಸಿಟಿ ಅವ್ರ ಕಡೆ ಇಲ್ಲ ಇಲ್ಲ ಇಲ್ಲ. ಯಾಕಂದ್ರೆ ಅವ್ರು ಫ್ರೀ ಆಗಿ ಕೊಟ್ಟು ಕೊಟ್ಟು ಮೈ ಮೇಲೆಲ್ಲ ಸಾಲ ಮಾಡ್ಕೊಂಡು ಕೂತಿದ್ದಾರೆ. ರಾಜ್ಯದ ಮೇಲೆ ಸಾಲದ ಹೊರೆಯನ್ನು ಹಾಕಿ ಮುಂದೆ ಚುನಾವಣೆಯಲ್ಲಿ ಸೋತು ಬರ್ತಕ್ಕಂಥ ಮತ್ತೊಂದು ಪಕ್ಷದ ವಿರುದ್ಧವಾಗಿ ನಿಂತು ನೀವೇ ಎಲ್ಲ ಸಾಲ ಮಾಡಿದಿರಿ. ಯಾಕಂದ್ರೆ ಈಗಾಗಲೇ ಹೇಳಿದ್ರಲ್ಲ, ಹದಿನೈದು ಸಾವಿರ ಶಿಕ್ಷಕರ ನೇಮಕಾತಿಯನ್ನ ಬಿಜೆಪಿ ಸರ್ಕಾರ ಮಾಡಿದ್ರು. ಇಲ್ಲ, ನನಗೆ ಯಾವುದೋ ಪಕ್ಷ ಅವಶ್ಯಕತೆ ಇಲ್ಲ, ನಾನು ಕಾಂಗ್ರೆಸ್ ಅಲ್ಲ ಬಿಜೆಪಿ ಅಲ್ಲ, ನಾನು ಸತೀಶಣ್ಣ ಜಾರಕಿಹೊಳಿ ಅವರ ಕಟ್ಟ ಅಭಿಮಾನಿ. ಅವ್ರು ಜೆ ಡಿ ಎಸ್ ಬರಲಿ, ಬಿಜೆಪಿ ಬರಲಿ, ಕಾಂಗ್ರೆಸ್ ಬರಲಿ, ಅವ್ರ ಕಟ್ಟಾಭಿಮಾನಿ ನಾನು. ಆ ನಾನು ವೋಟ್ ಮಾಡೋದೇ ಅವರಿಗೆ. ನನಗೆ ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಸ್ ನನಗೆ ಏನು ಸಂಬಂಧ ಇಲ್ಲ. ಓಕೆ, ಅದಿರಲಿ. ಮುಂಬತ್ ಹದಿನೈದು ಸಾವಿರ ಬಿಜೆಪಿ ಅವರು ಮಾಡಿದ್ದನ್ನ ನಾವು ಮಾಡಿ ಅಂತ ಹೇಳ್ಕೊತ ತಿಳ್ಕೊತೀರಿ. ಇವತ್ತಿದ್ದನ್ನೆಲ್ಲ ಸಾಲ ಮಾಡೋದು, ಮುಂದೆಂತೂ ನೀವು ಪಕ್ಷ ಅಧಿಕಾರಕ್ಕೆ ಬರೋದಿಲ್ಲ. ಆವಾಗ ನಾವು ಸಾಲ ಮಾಡಿಲ್ಲ, ನೀವು ಸಾಲ ಮಾಡಿ ಅಂತ ಹೇಳ್ಕೊತ ತಿರುಗಾಡೋದು. ಅತಿಥಿ ಶಿಕ್ಷಕರಿಗೆ ಎರಡು ಸಾವಿರ ಸಂಬಳ ಮಾಡಿದ್ರಿ, ಹತ್ತು ವರ್ಷ ದುಡಿಯಾಗದಾರ, ಹನ್ನೆರಡು ವರ್ಷ ದುಡಿಯಾಗದಾರ, ಏಜ್ ಬಾರ್ಗಾಗ ಬಂದವ. ಹನ್ನೆರಡು ಒಂದು ಗ್ಯಾಸ್ ಸಿಲಿಂಡರ್ ರೇಟ್ ಸಾವಿರ ರೂಪಾಯಿ ಆಗ್ಯದ, ಹನ್ನೆರಡು ಸಾವಿರ ರೂಪಾಯಿ ಸಂಬಳವನ್ನು ಮಾಡಿದ್ರಿ ಸಿದ್ದರಾಮಯ್ಯನವರು. ಎರಡು ಸಾವಿರ ರೂಪಾಯಿ ಹೆಚ್ಚಿಗೆ ಮಾಡಿದ್ರಿ, ಎರಡು ಸಾವಿರ. ಅಂದ್ರೆ ಇಲ್ಲಿ ಅತಿಥಿ ಶಿಕ್ಷಕರು ಏನು ಆಸೆನ ಇಟ್ಟು ನಿಮ್ಮ ಬೆಂಗಳೂರಿಗೆ ಬರಾಕನ ಅವರು ನಾಲ್ಕು ನಾಲ್ಕು ಐದು ಸಾವಿರ ರೂಪಾಯಿ ಖರ್ಚಾಗಿದೆ ಒಬ್ಬೊಬ್ಬರು, ಎರಡೆರಡು ಮೂರು ಮೂರು ಸಲ ಬರಾಕಲ್ಲಿ. ನೀವು ವರ್ಷಕ್ಕೆ ಕೊಡೋರು ಎಷ್ಟ? ಹಾ, ಪಾಪ ಅವು ವರ್ಷ ಎಲ್ಲ ಮತ್ತೆ ಫ್ರೀದಾಗ ದುಡಿಬೇಕಿಲ್ಲ, ಮತ್ತೆ ಅವು ಹತ್ತೂರಿ ಅದೇನು ಹತ್ತೂರಿ ಸಾವಿರ ಅದಲ್ಲ ಅದ್ರೊಳಗೆ ದುಡಿಬೇಕು, ಹತ್ತು ಸಾವಿರದಾಗ ದುಡಿಬೇಕು. ಹನ್ನೆರಡು ಸಾವಿರ ಹತ್ತು ಎರಡು ಸಾವಿರ ಹೆಚ್ಚು ಮಾಡ್ತೀರಿ. ಮತ್ತೆ ಹೇಳ್ತೀರಿ ಎರಡು ಸಾವಿರದ ಐದುನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಐದುನೂರು ಪಬ್ಲಿಕ್ ಶಾಲೆಗಳನ್ನ ನಿರ್ಮಾಣ. ಅಲ್ಲಿ ಯಾರನ್ನ ತಂದು ಹತ್ತು ಸಾವಿರದಿರಿ ನೀವು ಮುನ್ಸಿಪಾಲ್ಟಿದವ್ರನ್ನ? ಹಾ, ಆ ಸಮುದ್ರದಾಗ ಮೀನ ಹಿಡ್ತಾರೆ ಅವ್ರನ್ನ ತಂದು ಹತ್ತು ಸಾವಿರದಿರಿ ಶಾಲೆ ಕಲ್ಸಾಕ? ಏನ್ ನೀವು ಬಂದು ಶಾಲೆ ಕಲ್ಸವ್ರದಿರಿ? ಏನ್ ಸುಮ್ಮನೆ ಕಟ್ಟಡಗಳನ್ನ ನಿರ್ಮಾಣ ಮಾಡಿಬಿಡವ್ರದಿರಿ, ಗೋಡೌನ್ ಮಾಡಿಬಿಡವ್ರದಿರಿ? ಅಲ್ಲಿ ಶಿಕ್ಷಕರು ಬೇಕು ಬೇಡ? ಆ ಬಜೆಟ್ ಮಂಡನೆ ಮಾಡಿದ್ದೀರಿ, ಯಾವುದೇ ಕೂಡ ಅರ್ಥನೇ ಇಲ್ಲ. ಆ ತತ್ತಿ ಕೊಡೋದು ಚಕ್ಕಿ ಎಲ್ಲ ಕೊಡೋದಲ್ಲ, ಅದ್ನೇನು ಅದ್ನೇನು ಹೇಳೋ ಅವಶ್ಯಕತೆ ಅದ ಅಲ್ಲಿ. ತತ್ತಿ ಚಕ್ಕಿ ಎಲ್ಲ ಕೊಡೋದಲ್ಲ. ಆ ಗಣಿತ ಕಲಿಕೆ ಅಂತ, ಈ ಗಣಿತ ಕಲಿ ಕಲಿಕೆ ಅಂತ. ಶಿಕ್ಷಕರ ಇಲ್ಲದ ಶಾಲೆಯಲ್ಲಿ ಯಾವ ಕಲಿಕೆ ತಗೊಂಡು ಏನು ಮಾಡೋದದ? ಯಾವ ಕಲಿಕೆ ತಗೊಂಡು ಏನು ಮಾಡೋದದ? ಶಿಕ್ಷಕರನ್ನೇ ಇಲ್ಲ. ನಿಮ್ಮ ಯೋಜನೆಗಳು ಯಾವ ಫಲ ಕೊಡ್ತಾವ? ನೀವು ಯಾವುದಕ್ಕಾಗಿ ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ದೀರಿ? ನೀವು ಯಾವುದಕ್ಕೆ ಹಣವನ್ನು ಮೀಸಲಾಗಿ ಇಡಾಕತ್ತೀರಿ? ಅಲ್ಲಿ ಶಿಕ್ಷಕರನ್ನೇ ಇಲ್ಲ ಶಾಲೆಗಳಲ್ಲಿ. ನಿಮ್ಮ ಯೋಜನೆಗಳು ಯಾವ ಫಲಕಾರಿ ಆಗೋದಿಲ್ಲ. ನನ್ನ ಅತಿ ಶಿಕ್ಷಕರ ಬಾಂಧವರು ಹಾಗೂ ನನ್ನ ಶಿಕ್ಷಕ ಆಕಾಂಕ್ಷಿಗಳಲ್ಲಿ ಒಂದು ಕಳಕಳಿಯ ವಿನಂತಿ, ಇನ್ನು ಹೋರಾಟ ಮಾಡೋದಕ್ಕೆ ನಾವೆಲ್ಲರೂ ರೆಡಿ ಆಗಬೇಕು. ಆ ಹೋರಾಟ ಫ್ರೀಡಂ ಪಾರ್ಕ್ ಸೀಮಿತ ಆಗಿರಬಾರ್ದು. ಆ ಹೋರಾಟ ಫ್ರೀಡಂ ಪಾರ್ಕಿಗೆ ಸೀಮಿತ ಆಗಿರಬಾರ್ದು. ಇದನ್ನ ಯಾವತ್ತು ತಿಳ್ಕೊಂಬಿಡ್ರಿ.
ಅದು ಸೀಮಿತ ಆಗಿರಬಾರ್ದು. ಎಲ್ಲರೂ ಕೂಡ ಇದನ್ನ ಹೈಕೋರ್ಟ್, ಸುಪ್ರೀಂ ಕೋರ್ಟ್ವರೆಗೆ ಹೋಗಲೇಬೇಕು. ಇದು ಹಿಂಗಾದ್ರೆ ಇದು ಉಪಯೋಗ ಆಗೋದಿಲ್ಲ. ಇದು ಹಾಂ, ನಾವೊಬ್ರು ಹೋಗ್ತೀವಿ, ನಾವು ಅವ್ರನ್ನ ಕರಿತೀವಿ, ಅತಿ ಶಿಕ್ಷಕರು ಹೋಗ್ತಾರೆ, ಹಾಂ ಅಲ್ಲಿ ಅವ್ರು ಮತ್ತೊಬ್ಬರನ್ನ ಕರೀತಾರೆ, ಯಾರೂ ಇಲ್ಲ, ಯಾರೂ ಬರೋದಿಲ್ಲ, ಮುಗೀತು, ಹೋಗ್ಲಿ. ಅದು ಐದು ಸಾವಿರದ ಎರಡುನೂರು ಚಿಲ್ಲರೆ ಏನು ಕರೆಯಾಗದಲ್ಲ ಕಲ್ಯಾಣ ಕರ್ನಾಟಕ, ಅದು ಹೇಳಿ ಆರು ತಿಂಗಳಾಯ್ತು. ಅದು ಇನ್ನೂ ಆಗಬೇಕಾದ್ರೆ ವರ್ಷ ಬೇಕು. ಏಜ್ ಬಾರದವ್ರು ಕಸ ತೆಗಿಯಾಕೆ ಹೋಗಬೇಕು, ಏಜ್ ಬಾರದವ್ರು ಕಸ ತೆಗಿಯಾಕೆ ಹೋಗ್ಬೇಕಿನ್ನು. ಹನ್ನೆರಡು ಸಾವಿರ ರೂಪಾಯಿ ಸಂಬಳ ಖುಷಿ ಪಡ್ರಿ, ಎಷ್ಟು ಪಡ್ತೀರಿ ಅಷ್ಟು ಖುಷಿ ಖುಷಿ ಪಡೋದು. ಎಲ್ಲರೂ ಹೋರಾಟ ಕೇಳಿದ್ರು. ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳ್ಕೊಳ್ತೀನಿ ನಾನು, ಅತಿ ಶಿಕ್ಷಕರಿಗೆ ಅವ್ರು ಕೊಡ್ತಕ್ಕಂಥ ಎರಡು ಸಾವಿರ ಭಿಕ್ಷೆ ಅವ್ರ ಮುಖದ ಮೇಲೆ ಎಸೆದು ಬಿಡ್ರಿ, ಬ್ಯಾಡ ಹೇಳಿ ಎಲ್ಲರೂ ಶಾಲೆ ಬಿಟ್ಟು ಹೊರಗಡೆ ಬರ್ರಿ, ಎಲ್ಲರೂ ಹೊರಗಡೆ ಬರ್ರಿ. ಶಿಕ್ಷಕರ ನೇಮಕಾತಿ ತಾನೇ ಆಗ್ತದೆ. ಅವ್ರು ಕೊಡ್ತಕ್ಕಂಥ ಭಿಕ್ಷೆಗೆ ನಾವೇನು ನಲವತ್ತು ಸಾವಿರ ಜನ ಅತಿ ಶಿಕ್ಷಕರು ದುಡ್ತಾ ಇದೀವಲ್ಲ, ಅದವ್ರಿಗೆ ಲಾಭವಾಗ್ತಾ ಇದೆ, ಲಾಭ ಆಗ್ತಾ ಇದೆ. ಒಬ್ಬ ಮಾಜಿ ಶಾಸಕನಿಗೆ, ಅಧಿಕಾರದಲ್ಲಿರದ ಒಬ್ಬ ಶಾಸಕನಿಗೆ ಅವರು ತಿಂಗಳ ಭತ್ತೆ ಎಷ್ಟು ಕೊಡ್ತಾರ ಅನ್ನೋದನ್ನ, ಪಿಂಚಣಿ ಎಷ್ಟು ಕೊಡ್ತಾರ ಅನ್ನೋದನ್ನ ಕೇಳ್ರಿ ಅವ್ರಿಗೆ. ಮತ್ತು ಪ್ರತಿದಿನ ಹತ್ತರಿಂದ ಹಿಡ್ಕೊಂಡು ಸಾಯಂಕಾಲ ಐದು ಆರು ಗಂಟೆವರೆಗೆ ಒಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕ, ಒಬ್ಬ ಪ್ರೌಢಶಾಲಾ ಶಿಕ್ಷಕ, ಒಬ್ಬ ಕಾಲೇಜಿನ ಉಪನ್ಯಾಸಕ ಕೆಲಸ ಮಾಡ್ತಾ ಇದ್ದಾನಲ್ಲ, ಅವನಿಗೆ ಕೊಡ್ತಕ್ಕಂಥ ಸಂಬಳ ಹನ್ನೆರಡು ಸಾವಿರ, ಹದಿನಾಲ್ಕು ಸಾವಿರ. ಮನೆಯಲ್ಲಿ ಕೂತಿರ್ತಕ್ಕಂಥ ಒಬ್ಬ ಮಾಜಿ ಶಾಸಕನಿಗೆ ಎಷ್ಟು ಪಿಂಚಣಿಯನ್ನು ಕೊಡ್ತಾರ ತಿಂಗಳಿಗೆ ಅನ್ನೋದನ್ನ ಪ್ರಶ್ನೆ ಮಾಡ್ರಿ. ಕೆಲಸ ಮಾಡುವವರಿಗೆ ಮುಖದ ಮೇಲೆ ಸುಣ್ಣ, ಅವ್ರ ಕೈಯಾಗ ಬೆಣ್ಣೆ. ಹೋರಾಟಕ್ಕೆ ಇಳಿಯೋಣ, ಹೋರಾಟಕ್ಕೆ ಇಳಿಯೋಣ. ಇನ್ನು ನನ್ನ ಪ್ರತಿಯೊಂದು ವಿಡಿಯೋ ಕೂಡ ಸರ್ಕಾರದ ಒಂದು ಅವರ ನೀತಿಯ ವಿರುದ್ಧವಾಗಿ, ಶಿಕ್ಷಕರಿಗೆ ಬೆಲೆ ಕೊಡೋದಾದ್ರೆ, ಶಿಕ್ಷಕರ ನೇಮಕಾತಿಯನ್ನು ಹೆಚ್ಚಿಗೆ ಮಾಡೋದಾದ್ರೆ, ಅತಿಥಿ ಶಿಕ್ಷಕರ ಸಂಬಳವನ್ನು ಹೆಚ್ಚಿಗೆ ಮಾಡೋದಾದ್ರೆ ಸರ್ಕಾರಕ್ಕೆ ಯಾವತ್ತೂ ಕೂಡ ಬೆಂಬಲ ಅದ. ಇಲ್ಲ ಅಂದ್ರೆ ಇನ್ನು ಮುಂದೆ ಬರ್ತಕ್ಕಂಥ ವಿಡಿಯೋಗಳು ಯಾವತ್ತಿಗೂ ಕೂಡ ಅವರ ವಿರುದ್ಧವಾಗಿಯೇ ಬರ್ತವೆ. ಜೈ ಹಿಂದ್.